ನಾಳೆ ಕರ್ನಾಟಕ ಬಂದ್. ಏಮ್ಸ್ ಜಾರಿಯಾಗಲೇಬೇಕು. ಎಂಇಎಸ್ ಪುಂಡರನ್ನು ನಿಷೇಧಿಸಬೇಕು. ನಿಷೇಧಿಸಬೇಕು, ನಿಷೇಧಿಸಬೇಕು. ಎಂಇಎಸ್ ಪುಂಡಗಳನ್ನ ಗಡೀಪಾರು ಮಾಡಲೇಬೇಕು. ಮಾಡಲೇಬೇಕು. ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಗೆ ಜಯವಾಗಲಿ, ಜಯವಾಗಲಿ. ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆಗೆ ಜಯವಾಗಲಿ, ಜಯವಾಗಲಿ.
ದಯವಿಟ್ಟು ತಾವು ಅಂಗಡಿಯನ್ನ ಬಂದ್ ಮಾಡಿ ಏನ್ ಕರ್ನಾಟಕ ಬಂದ್ ರಾಯಚೂರು ಬಂದ್ಗೆ ಬೆಂಬಲಿಸಬೇಕು. ದಯವಿಟ್ಟು ಕರ್ನಾಟಕ ಬಂದಿದೆ, ರಾಯಚೂರನ್ನ ಬಂದ್ ಮಾಡೋದಕ್ಕೆ ತಮಗೆ ಹೂವು ಕೊಟ್ಟು ಸ್ವಾಗತ ಮಾಡಿ ಬಂದನ್ನ ಕೇಳ್ತಾ ಇದ್ದೇವೆ. ಯಾರಿಗೂ ಬಲವಂತ ಇಲ್ಲ, ಒತ್ತಾಯ ಇಲ್ಲ, ಸ್ವಾಭಿಮಾನದಿಂದ ಕನ್ನಡ ಇದು ಕರ್ನಾಟಕ ಬಂದ್ಗೆ ರಾಯಚೂರು ಬಂದ್ಗೆ ಬೆಂಬಲಿಸಿ. ಈ ಭಾಗ ಬೆಳಗಾವಿಯಲ್ಲಿ ಪುಂಡ ಎಂ ಎಸ್ ಕಾಟ, ಕೇಂದ್ರ ಸರ್ಕಾರ ಆಯವ್ಯಯದಲ್ಲಿ ಅದು ಕೂಡ ಮಲ್ತಾಯಿ ಧೋರಣೆ, ಇಂಥದ್ದು ಹಲವಾರು ಬೇಡಿಕೆಗಳಿದೆ. ತಾವು ದಯವಿಟ್ಟು ಬಂದ್ ಮಾಡಬೇಕು, ನಮ್ಮನ್ನ ಬೆಂಬಲಿಸಬೇಕು. ದಯವಿಟ್ಟು ನಾಳೆ ಬಂದ್ ಮಾಡ್ತೀರಲ್ಲ ಸರ್? ಕರ್ನಾಟಕ ಬಂದ್ ಕೂಡ ಕಾರಣ ಏನಂದ್ರೆ ಎಂಇಎಸ್ ಮಹಾರಾಷ್ಟ್ರ ಏಕೀಕರಣ.
ನಮಗೆ ಏಮ್ಸ್ ಬೇಕು. ರಾಯಚೂರಲ್ಲಿ ಸಾವಿರಾರು ದಿನಗಳ ಏಮ್ಸ್ ಹೋರಾಟ ನಡೀತಾ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಬೆಳಗ್ಗೆ ಗೌರ್ಮೆಂಟ್ ವತಿಯಿಂದ ಅಂಗಡಿಯನ್ನು ಬಂದ್ ಮಾಡಿ ನಮ್ಮ ಬೆಂಬಲಕ್ಕೆ ಸಪೋರ್ಟ್ ಮಾಡಬೇಕು. ನಮಗೆ ಏಮ್ಸ್ ಬೇಕು. ಕರ್ನಾಟಕಕ್ಕೆ ಸಿಕ್ಕಾಪಟ್ಟೆ ಅನ್ಯಾಯ. ಸಾವಿರಾರು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಏಮ್ಸ್ ಅನ್ನು ಕೊಡಬೇಕು. ಇವತ್ತು ರಾಜ್ಯ ಸರ್ಕಾರ ಬೆಂಬಲ ಮಾಡಿದೆ. ಅದಲ್ಲದೆ ಬೆಳಗಾವಿಯಲ್ಲಿ ಎಂ ಎಸ್ ಪುಂಡರ ಕಿರಿಕಿರಿ ಜಾಸ್ತಿ ಆಗಿದೆ. ಪದೇ ಪದೇ ನಮ್ಮ ಕರ್ನಾಟಕ ಬಂದ್, ಕರ್ನಾಟಕ ಬಂದ್, ಕರ್ನಾಟಕ ಬಂದ್. ನಾಳೆ ಕರ್ನಾಟಕ ಬಂದ್.
ಎಂ ಇ ಎಸ್ ಗುಂಡಾಗಳು, ಎಂ ಇ ಎಸ್ ಏನು ಪೌಡ್ರಿ ಪುಂಡ್ರ ಪೋಖ್ರಿಗಳಿದಾರಲ್ಲ, ಈ ರೌಡಿಗಳು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮ ಬಸ್ ಕಂಡಕ್ಟರ್ಗೆ ಬಡಿತಾರೆ, ನಮ್ಮ ಬಸ್ ಡ್ರೈವರ್ಗೆ ಬಡಿತಾರೆ. ಅದಕ್ಕೆ ಇವರು ಕುಮ್ಮಟದ ಕೊಡ್ತ ಕುಮ್ಮಕ್ಕ ಕೊಡ್ತಕ್ಕಂಥ ಅದು ಯಾವುದೇ ಪಕ್ಷದ ರಾಜಕಾರಣಿಗಳಾಗ್ಲಿ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳಾಗ್ಲಿ, ನೀವು ಬೆಂಬಲ ಕೊಡೋದು ನಿಲ್ಲಿಸಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಪದೇ ಪದೇ ಅವರು ನಮ್ಮನ್ನ ಖ್ಯಾತಿ ತೆಗೆಯೋದಕ್ಕೆ ನೀವೇ ಕಾರಣಕರ್ತರು. ಬೆಳಗಾವಿಯ ಎಲ್ಲ ಜನಪ್ರತಿನಿಧಿಗಳು, ಮಂತ್ರಿಗಳು ಬಂದಿರಾ, ನೀವು ಇನ್ಮೇಲೆ ಹುಷಾರಾಗಿ, ಯಾವುದಕ್ಕೂ ನಾವು ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಮನಗಾಣಬೇಕು. ಇವತ್ತೇನು ಕುಡಿಯ ನೀರಿನ ಯೋಜನೆ ಇದೆ, ಮಹಾದಾಯಿ ಕಳಸಾ ಬಂಡೂರಿ ಕುಡಿಯ ನೀರಿನ ಯೋಜನೆ ವರ್ಷಗಳಾಯ್ತು, ಇವತ್ತಿಗೂ ಜಾರಿ ಇಲ್ಲ. ಮೇಕೆದಾಟು, ಇವತ್ತು ರಾಜ್ಯ ಸರ್ಕಾರ ಮೇಕೆದಾಟು ಕುಡಿಯ ನೀರಿನ ಯೋಜನೆ ಮಾಡ್ತೀವಿ ಅಂತ ಅಧಿಕಾರ ಬಂದಿದ್ದೀರಾ, ಇವತ್ತಿಗೂ ಮೇಕೆದಾಟಿಗೆ ನೀವು ಪ್ರಾರಂಭ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಕ್ಕಂಥ ಪ್ರಶ್ನೆ ಮಾಡ್ತೀವಿ. ಇವತ್ತು ಇವತ್ತು ಗಡಿ ಭಾಗದ ಜಿಲ್ಲೆಗಳ ಅಭಿವೃದ್ಧಿ ಆಗ್ಬೇಕು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು. ಆಮೇಲೆ ಪ್ರತಿಯೊಂದು ವಿಚಾರಗಳನ್ನು ಕೂಡ ಈ ಹಲವಾರು ವಿಷಯಗಳನ್ನ ಬೇಡಿಕೆ ಇಟ್ಟು ಇವತ್ತು ಕನ್ನಡ ಪರ ಒಕ್ಕೂಟದ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ರಾಯಚೂರಲ್ಲಿ ಬಂದ್ ಮಾಡ್ತಾ ಇದೆ. ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸ್ ಇವತ್ತು ಒಂದು ಸಾವಿರದ ನಲವತ್ನಾಲ್ಕು ದಿನಗಳ ಹೋರಾಟ. ಈ ಭಾಗದ ರೋಗಗ್ರಸ್ತ ಜಿಲ್ಲೆಗೆ ಏಮ್ಸ್ ಆಸ್ಪತ್ರೆಯನ್ನು ಕೊಡಿ ಅಂತಕ್ಕಂಥ ಕೇಂದ್ರಕ್ಕೆ ಮನವಿ ಮಾಡ್ತಾ ಇದೀವಿ. ನಾರಾಯಣಗೌಡ ಹೇಳಿದ್ದಾರೆ ನನ್ನ ಬೆಂಬಲ ಕೊಡೋದಿಲ್ಲ, ಪ್ರವೀಣ್ ಶೆಟ್ಟಿ ಹೇಳಿದ್ರೆ ನಾನು ಬೆಂಬಲ ಕೊಡೋದಿಲ್ಲ. ನೀವು ಕನ್ನಡಿಗರಲ್ವಾ? ಕನ್ನಡ ಹೋರಾಟಗಾರಲ್ವಾ? ನಿಮಗೆ ಸ್ವಯ ಸ್ವಯಂ ಇಚ್ಛಾಶಕ್ತಿ, ನಾನಿರ್ಬೇಕು, ನಾನೇ ಈ ಕನ್ನಡ ಪರ ಸಂಘಟನೆಗಳಿಗೆ ದೊಣ್ಣೆ ನಾಯಕನಂತದನ್ನ ತಲೆಯಿಂದ ತೆಗೆದುಬಿಡಿ. ಎಲ್ಲರೂ ಒಗ್ಗಟ್ಟಾಗಬೇಕು, ಇದು ಬಿಟ್ಬಿಡಿ. ಇವತ್ತು ವಾಟಾಳ್ ನಾಗರಾಜ್ ಅವರಿಗೆ ಐವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದಾರೆ. ಅವ್ರಿಗಿರೋ ಐವತ್ತು ವರ್ಷದ ಅನುಭವ ಇಲ್ಲ ನಿಮಗೆ ಹೋರಾಟದು. ಅಂತ ಮಹಾನ್ ನಾಯಕನ ಜೊತೆ ಬರೋದಿಲ್ಲ ಅಂದ್ರೆ ನಿಮ್ಮನ್ನ ನಾವು ಯಾವ ರೀತಿ ಕನ್ನಡದ ಹೋರಾಟಗಾರ ಮಾಡ ಅನ್ಬೇಕು ಅಂತಕ್ಕಂಥ ಪ್ರಶ್ನೆ ನೇರವಾಗಿ ಮಾಡ್ತಾ ಇದ್ವಿ. ನೀವು ನಿಮಗೆ ನಾಚಿಕೆ ಬರಬೇಕು. ಇವತ್ತು ಏನ್ ಅನ್ಯಾಯ ಆಗ್ತದೆ ಕರ್ನಾಟಕದಲ್ಲಿ ಅಂತ ನಾವು ಬೀದಿಗಳು ಹೋರಾಟ ಮಾಡಿದ್ರೆ ನಾನು ಬೆಂಬಲ ಕೊಡ ಕೊಡೋದಿಲ್ಲ ಅಂತೀರಲ್ಲ, ಯಾವ ಒಂದು ಧೈರ್ಯದಿಂದ ಹೇಳ್ತೀರ ರೇ? ಜನ ನಿಮ್ಮನ್ನ ಕ್ಷಮೆ ಮಾಡೋದಿಲ್ಲ, ನೀವು ಕನ್ನಡ ಹೋರಾಟಗಾರ ಅಲ್ಲ ಅಂತಕ್ಕಂಥ ಈ ಸಂದರ್ಭ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.